ತಾವು ತಂದಿರತಕ್ಕಂಥ ಸಂತಾಪ ಸೂಚನೆಗೆ ನನ್ನ ಸಹಮತವನ್ನು ವ್ಯಕ್ತ ಮಾಡಿ ಇವತ್ತು ಈ ಸದನದಲ್ಲಿ ಹಲವಾರು ವರ್ಷಗಳ ಕಾಲ ಈ ಸದನದಕ್ಕೆ ಒಂದು ಗೌರವ ತರೋ ರೀತಿ ಸಮಾಜಕ್ಕೆ ಒಂದು ಗೌರವ ತರೋ ರೀತಿ ಕೆಲಸ ಮಾಡಿದಂಥ ಹಲವಾರು ಮಾನೀಯರು ನಮ್ಮ ಜೊತೆಯೂ ಇದ್ದರು ನಮ್ಮ ಜೊತೆನೂ ನಾನು ಶಾಸಕನಾಗಿದ್ದಾಗ ಕೂಡ ಇವತ್ತು ಸಂತಾಪ ಸೂಚನೆ ಮಾಡುವಂಥ ವ್ಯಕ್ತಿಗಳಿದ್ದರು ನಾನು ಶಾಸಕನಾಗಿಲ್ದೇ ಇದ್ದಾಗೂ ಕೂಡ ಭಾಳಷ್ಟು ಜನ ನಾಗರತ್ನಮ್ಮ ಅಂಥವ್ರೆಲ್ಲರೂ ಕೂಡ ಈ ಸದಸ್ಯರಾಗಿ ಇದ್ದಂಗಲ್ಲ ಇಲ್ಲ ನಾನು ಬಂದಿಲ್ಲ ಎಂಬತ್ತೇಳು ನನಗಿಂತ ನೀವು ಮುಂಚೆ ಬಂದಿದ್ದೀರಾ ಇಲ್ಲ ನೀವು ಆದಮೇಲೆ ಬಂದಿದ್ದು ನಾನು ಹಾಂ ಅದಕ್ಕೆ ಮಧ್ಯಾಹ್ನ ಅದರಿಂದ ಒಟ್ಟಾರೆ ಈ ಸದನಕ್ಕೆ ಗೌರವ ತರೋ ರೀತಿ ಕೆಲಸ ಮಾಡಿದಂಥ ಸದಸ್ಯರು ಅದೇ ರೀತಿ ಚಿತ್ರರಂಗಕ್ಕೆ ಸಾಹಿತ್ಯ ರಂಗಕ್ಕೆ ಸಮಾಜ ಸೇವೆಗೆ ಕೆಲಸ ಮಾಡಿದಂಥ ಹಲವಾರು ಗಣ್ಯರು ಕೂಡ ಇವತ್ತು ನಮ್ಮನ್ನು ಅಗಲಿರೋದ್ರ ಬಗ್ಗೆ ತಾವು ಸಂತಾಪ ಸೂಚನೆಯನ್ನು ತಂದಿದ್ದೀರ ಆ ವಿಷ ಅದಕ್ಕೆ ನನ್ನ ಸಹಮತ ವ್ಯಕ್ತ ಮಾಡಿ ಸನ್ಮಾನ್ಯ ದಿವಂತರಾಗಿರತಕ್ಕಂಥ ನಾಗಮ್ಮ ಕೇಶಮೂರ್ತಿಯವರು ನಾವು ಸಣ್ಣ ಹುಡುಗರು ಆವಾಗ ಅವಾಗ ಮಹಿಳೆಯರೆಲ್ಲ ಭಾಳ ಕಡಿಮೆ ರಾಜಕಾರಣಕ್ಕೆ ಬರ್ತಾ ಇದ್ದಿದ್ದು ಭಾಳ ಕಡಿಮೆ ಬೆರಳಿಕೆ ಅಷ್ಟು ಜನ ಬರ್ತಾಯಿದ್ರು ಆ ಕಾಲದಲ್ಲಿ ನಾವು ಪತ್ರಿಕೆಯಲ್ಲಿ ಓದ್ತಾ ಇದ್ದಿದ್ದು ಇವರ ಹೆಸರೇ ಡೆಪ್ಟಿ ಆಗಿ ಸಚಿವರಾಗಿ ನಾನು ನೋಡಿದೆ ನಮ್ಮ ಬೆಂಗಳೂರಲ್ಲೂ ಕೂಡ ಚಲೋ ಕೆಲವು ಶಾಲೆಗಳಲ್ಲಿ ಇವರ ಹೆಸರುಗಳನ್ನು ನಾನು ನೋಡಿದ್ದೀನಿ ಮೊನ್ನೆ ನಾನು ಕೆಂಗೇರಿಯಲ್ಲಿ ಬರಬೇಕಾದ್ರೆ ಇವರ ಹೆಸರು ಕೂಡ ನಾನು ನೋಡಿದ್ದೀನಿ ಅಂದರೆ ಈ ಸಮಾಜಕ್ಕೆ ಆ ಕಾಲದಲ್ಲೇ ಮಹಿಳೆಯಾಗಿ ಈ ಸಮಾಜದಲ್ಲಿ ಮಹಿಳೆಯರಿಗೆ ಒಂದು ದಾರಿದೀಪವಾಗಿ ಈ ರಾಜಕೀಯ ರಂಗಕ್ಕೆ ನಾವು ಕೂಡ ಬಂದು ಸೇವೆ ಸಲ್ಲಿಸಬೇಕು ಅನ್ನೋ ಒಂದು ಆ ಉದ್ದೇಶವನ್ನು ಕೊಟ್ಟಂಥವರು ಅವರು ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಈ ಥರದೆಲ್ಲ ಪ್ರಶಸ್ತಿಗಳನ್ನು ಬಾಜರಾಗಿದ್ದಾರೆ ಅವರು ಇವತ್ತು ನಿಧನ ಹೊಂದಿದ್ದಾರೆ ಅವರ ಕುಟುಂಬಕ್ಕೆ ಅವರ ಅಭಿಮಾನಿಗಳಿಗೆ ಈ ಸಂತಾಪ ಸೂಚನೆಯನ್ನು ನಾನು ಕೂಡ ನಿಮ್ಮ ಜೊತೆ ಭಾಗಿಯಾಗಿದ್ದೆ ಶ್ರೀನಿವಾಸ್ ಪ್ರಸಾದ್ ಅವರು ನಮಗೆಲ್ಲ ಪರಿಚಯ ನಾನು ಕೂಡ ಅವರ ಇದ್ದಾಗ ಅಸೆಂಬ್ಲಿಯಲ್ಲಿದ್ದೆ ಅವರು ರೆವೆನ್ಯೂ ಮಿನಿಸ್ಟರ್ ಆಗಿದ್ದಾಗ ಕೂಡ ನಾನಿದ್ದೆ ಮತ್ತು ನಾನು ರೆವಿನ್ಯೂ ಮಿನಿಸ್ಟರ್ ಆಗಿದ್ದಾಗೂ ಕೂಡ ಅವರು ಲೋಕಸಭಾ ಸದಸ್ಯರಾಗಿ ನಮ್ಮ ಪಾರ್ಟಿಯಿಂದನೇ ಎಲೆಕ್ಟ್ ಆಗಿದ್ದರು ಆ ಸಂದರ್ಭದಲ್ಲೂ ಅವರು ಭಾಳ ಬಾರಿ ನನ್ನ ಜೊತೆ ಫೋನ್ ಮಾಡಿ ಮಾತಾಡ್ತಾ ಇದ್ರು ರೆವಿನ್ಯೂ ಇಲಾಖೆಗಳ ಬಗ್ಗೆ ಏನೇನು ಸುಧಾರಣೆಗಳನ್ನು ತರ್ಬೋದು ಇದ್ರ ಬಗ್ಗೆನೂ ಕೂಡ ಭಾಳ ಚರ್ಚೆ ಮಾಡಿದರು ಭಾಳ ಸುದೀರ್ಘವಾದಂಥ ರಾಜಕೀಯ ಜೀವನ ಅವ್ರದ್ದು ಮತ್ತೆ ಎಲ್ಲ ಪಾರ್ಟಿಯಲ್ಲಿ ಇರ್ಬೋದು ಅವರು ಜೆ ಡಿ ಎಸ್ ಇರ್ಬೋದು ಕಾಂಗ್ರೆಸ್ ಅಲ್ಲಿರ್ಬೋದು ಬಿ ಜೆ ಇರ್ಬೋದು ಯಾವುದೇ ಪಾರ್ಟಿಯಲ್ಲಿದ್ದರೂ ಕೂಡ ಅವರು ತನ್ನತನವನ್ನು ಎಂದು ಬಿಟ್ಕೊಟ್ಟಿಲ್ಲ ಅವರು ಅವ್ರದ ಅವ್ರ ಮಾತುಗಳು ಅವರ ನಡೆ ನುಡಿ ಕೂಡ ಎಲ್ಲನೂ ಕೂಡ ಯಾವತ್ತೂ ಕೂಡ ಆ ದಲಿತ ಧ್ವನಿಯಾಗಿ ಸಂತಾಪ ನಡೀತಾ ಇದೆ ಸ್ವಲ್ಪ ರಾಮ್ಲಿಂಗಾರೆಡ್ಡಿ ಸಂತಾಪ ನಡೀತಾ ಇದೆ ತೀರೋದವ್ರಿಗೆ ಗೌರವ ಕೊಡುವಂಥ ಕಾರ್ಯಕ್ರಮ ಈಗಲಾದ್ರೂ ನಾವೆಲ್ಲರೂ ಕೂಡ ಸದನ ಮೌನದಿಂದ ಇರಬೇಕು ಇಲ್ಲ ಈ ಸಂತಾಪಕ್ಕೆ ಒಂದು ಅರ್ಥವೇ ಬರೋದಿಲ್ಲ ಜನ ನಮ್ಮನ್ನೆಲ್ಲ ನೋಡ್ತಾ ಇದ್ದಾರೆ ಮಾಧ್ಯಮಕ್ಕೆ ಯಾವ ರೀತಿ ನಾವು ಸಂತಾಪ ಕೊಡ್ತೇವೆ ಅಂತ ಹೇಳಿ ಸೈಲೆಂಟ್ ಆಗಿರ್ಬೇಕಂತ ರಾಜೇಂದ್ರ ಪಾಟೀಲ್ ಜಿ ಟಿ ಪಾಟೀಲ್ ಕೂತ್ಕೊಳ್ಳಿ ಮಂತ್ರಿಗಳನ್ನೆಲ್ಲ ಆಮೇಲೆ ಭೇಟಿ ಮಾಡೋಕ್ಕೆ ಸೈನ್ ಹಾಕ್ಸೋಕ್ಕೆ ಹೇಳ್ಬಿಡಿ ಅದೇ ಮಂತ್ರಿಗಳ ಹತ್ರ ಒಂದು ಸೈನ್ ಕೂತ್ಕೊಳ ಫಸ್ಟ್ ಆ ದೃಷ್ಟಿಯಿಂದ ಸುಧಾಕರ್ ಅಜಯ್ ಸಿಂಗ್ ಸಂತಾಪ ಸೂಚಕ ನಡೀತಾ ಇದೆ ಶ್ರೀನಿವಾಸ್ ಪ್ರಸಾದ್ ಅವರು ಈ ತುಳಿತಕ್ಕೆ ಒಳಗಾದಂತ ಸಮುದಾಯದ ಪರವಾಗಿ ನಿರಂತರವಾಗಿ ಯಾವುದೇ ಪಕ್ಷದಲ್ಲಿದ್ದರೂ ಕೂಡ ಕೆಲಸ ಮಾಡಿದ್ದಾರೆ ಅಟಲ್ ಬಿಹಾರಿ ವಾಜಪೇಯಿ ಅವರು ಪ್ರಧಾನಮಂತ್ರಿಗಳಾಗಿದ್ದಾಗ ಆ ಒಂದು ಕ್ಯಾಬಿನೆಟ್ ಅಲ್ಲೂ ಕೂಡ ಅವರು ಕೂಡ ಸಚಿವರಾಗಿ ಕೆಲಸ ಮಾಡಿದ್ದಾರೆ ದೇಶದ ಒಂದು ದೃಷ್ಟಿಯಿಂದ ಕೆಲಸ ಮಾಡಿದ್ದಾರೆ ರಾಜ್ಯದ ದೃಷ್ಟಿಯಿಂದ ಕೆಲಸ ಮಾಡಿದ್ದಾರೆ ರೆವಿನ್ಯೂ ಆಗಿನೂ ಕೂಡ ಜೊತೆ ನಮ್ಮ ಜೊತೆ ಕೆಲಸ ಮಾಡಿರೋ ಅಂಥದ್ದು ಮುಖ್ಯಮಂತ್ರಿಗಳು ಹೇಳ್ದಂಗೆ ಅವರಿಗೆ ಭಾಳ ಒಡನಾಡಿನೂ ಇದ್ದರು ವಿರೋಧನೂ ಇದ್ದರು ಒಡನಾಡಿನೂ ಇತ್ತು ಎಲ್ಲನೂ ಇದ್ದರು ರಾಜಕೀಯವಾಗಿ ಭಾಳ ಭಿನ್ನಾಭಿಪ್ರಾಯಗಳಿದ್ದರೂ ಕೂಡ ಅವರ ನೇರ ನುಡಿಗಳನ್ನು ಯಾರೂ ಮಾತಾಡೋ ಪ್ರಶ್ನೆನೇ ಇಲ್ಲ ಕೊನೆಯಲ್ಲಿ ಅವರು ನಮ್ಮ ಬಿ ಜೆ ಪಿಯ ಒಬ್ಬ ಸಂಸದರಾಗಿ ಕೆಲಸ ಮಾಡಿದ್ದಾರೆ ಕೊನೆಗೆ ಅವರು ಇನ್ನೊಂದು ಮೂರು ನಾಲ್ಕು ತಿಂಗಳಿದ್ದಂಗೆ ಅವರು ರಾಜಕೀಯ ನಿವೃತ್ತಿಯನ್ನು ಘೋಷಣೆ ಮಾಡಿದ್ರು ಅದೇ ರೀತಿ ಅವರು ನಡ್ಕೊಂಡ್ರು ಇಡೀ ಆ ಒಂದು ಸಮುದಾಯ ಇಡೀ ಕರ್ನಾಟಕದ ಎಲ್ಲ ಅಂತ ಹೇಳ ಸ ಇಡೀ ಎಲ್ಲ ಕರ್ನಾಟಕದನ್ನ ಕೂಡ ಶ್ರೀನಿವಾಸ ಪ್ರಸಾದ್ ಅವ್ರನ್ನ ಯಾವತ್ತೂ ಮರೆಯೋಕ್ಕೆ ಸಾಧ್ಯನೇ ಇಲ್ಲ ಆ ರೀತಿಯ ಒಂದು ಜೀವನವನ್ನು ಅವರು ನಡೆಸಿದರೆ ನಮಗೆಲ್ಲ ಮಾರ್ಗದರ್ಶಕರಾಗಿದ್ದಾರೆ ಅವರು ನಿಧನ ಹೊಂದಿದ್ದಾರೆ ನಾನು ಕೂಡ ತಮ್ಮ ಪರವಾಗಿ ಸಂತಾಪವನ್ನು ಸೂಚನೆ ಮಾಡ್ತಾಯಿದ್ದೀನಿ ಮೂಡ್ಗಿ ಮೂಳಗಿರಿಯಪ್ಪನವರು ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಎಮ್ ಎಲ್ ಎಗಾಗಿ ನಮಗೇನು ಗೊತ್ತಿರಲಿಲ್ಲ ಎಂ ಪಿ ಆಗಿ ಭಾಳ ರಾಜಕೀಯದಲ್ಲಿ ಒಂದು ದೊಡ್ಡ ಹೆಸರಿತ್ತು ಅವರು ಆವತ್ತಿನ ಕಾಂಗ್ರೆಸ್ ಪಾರ್ಟಿಯಲ್ಲಿ ಇವತ್ತಿನ ಥರ ಸನ್ನಿವೇಶ ಇಲ್ಲ ಮೊದಲು ಇವತ್ತು ಎಮ್ ಎಲ್ ಎಗಳಿಗೆ ಸ್ವಲ್ಪ ಜಾಸ್ತಿ ಗೌರವ ಹಿಂದೆ ನೀವು ನೋಡಿ ಕಳೆದ ಮೂವತ್ತು ವರ್ಷ ಹಿಂದೆ ಎಂ ಪಿಗಳಿಗೆ ಭಾಳ ಗೌರವ ಇತ್ತು ಎಂ ಪಿಗಳೇ ಎಮ್ ಎಲ್ ಎಗಳನ್ನ ತೀರ್ಮಾನ ಮಾಡ್ತಾಯಿದ್ರು ಅವ್ರ ಕಾನ್ಸ್ಟಿಟ್ಯುಯೆನ್ಸಿಯಲ್ಲಿ ಅವ್ರು ಬರುವಂಥ ಕಾನ್ಸ್ಟಿಟ್ಯುವೆನ್ಸಿಯಲ್ಲಿ ಪರಮೇಶ್ವರ್ ಅವರು ಗೊತ್ತು ಎಂ ಪಿ ಹೇಳಿದವ್ರಿಗೆ ಟಿಕೆಟ್ ಹೌದು ಕಾಂಗ್ರೆಸ್ ಪಾರ್ಟಿ ಡೆಲ್ಲಿಯಲ್ಲಿ ಎಂ ಪಿಗಳು ಡೆಲ್ಲಿಗೆ ಇಲ್ಲಿಂದ ಫ್ಲೈಟ್ ಹಕ್ಕಿ ಅಲ್ಲಿಂದ ವಾಪಸ್ ಬರ್ತಾರೆ ಅಂದರೆ ಎಮ್ ಎಲ್ ಎಗಳೆಲ್ಲ ಅವ್ರ ಹಿಂದೆ ಹೋಗಿ ನಿಂತ್ಕೊಂಡವ್ರು ಶಿವಕುಮಾರ್ ಅವ್ರಿಗೂ ಗೊತ್ತು ಅವರ ಎಂ ಪಿನೂ ಇದ್ದರು ನಮ್ಮ ಎಂ ಪಿನೂ ಆಗಿದ್ರು ಅವರು ಅವಾಗ ಎಂ ಪಿಗಳಿಗೆ ಒಂದು ಗೌರವ ಆಯಿತು ಆ ಸಂದರ್ಭದಲ್ಲಿ ಮೂಡುಗಿ ಗಿಡಪ್ಪನವ್ರ ಹೆಸರು ಕಾಂಗ್ರೆಸ್ ಪಾರ್ಟಿಯಲ್ಲಿ ಭಾಳ ಪ್ರಮುಖವಾಗಿ ವಿಶೇಷವಾಗಿ ತುಮಕೂರು ಜಿಲ್ಲೆಗೆ ಸಂಬಂಧಪಟ್ಟಂತೆ ನಾನು ಕೂಡ ಆ ಸಂದರ್ಭದಲ್ಲಿ ಪತ್ರಿಕೆಗಳಲ್ಲೆಲ್ಲ ನೋಡಿದ್ದೀನಿ ಅವರು ಇವತ್ತು ನಮ್ಮ ನಮ್ಮದ್ದೇ ಇಲ್ಲ ನಾನು ಸಂತಾಪ ಸೂಚನೆ ಇದ್ದೀನಿ ಕೇಶಮೂರ್ತಿಯವರು ನಮ್ಮ ಪಕ್ಕದ ತಾಲೂಕಿನವರು ಬೆಂಗಳೂರು ಆನೆಕಲ್ಲವರು ಹಲವಾರು ಬಾರಿ ಭೇಟಿ ಮಾಡಿದ್ದೀನಿ ಮಾತಾಡಿದ್ದೀನಿ ಭಾಳ ಕಡಿಮೆ ಅವಧಿಯಲ್ಲಿ ಅವರು ಶಾಸಕರಾಗಿ ಕೆಲಸ ಮಾಡಿದ್ದಾರೆ ಇವತ್ತು ನಮ್ಮದ್ದೇ ಇಲ್ಲ ಅವ್ರಿಗೂ ನಾನು ಸಂತಾಪ ಸೂಚ ಸಂತಾಪವನ್ನು ಹೇಳ್ತಾ ಇದ್ದೀನಿ ಇನ್ನು ವಸಂತ್ ಬಂಗೇರ ಅವರು ಬಿ ಜೆ ಪಿ ಎರಡು ಸ್ಥಾನ ಇದ್ದಾಗೂ ಕೂಡ ಅವರು ನಮ್ಮ ಯಡಿಯೂರಪ್ಪನವ್ರ ಜೊತೆ ಸದಸ್ಯರಾಗಿದ್ದರು ಆಮೇಲೆ ನಮ್ಮ ಪಾರ್ಟಿ ಬಿಟ್ಟೋದರು ಭಾಳ ಸುದೀರ್ಘವಾದಂಥ ರಾಜಕಾರಣದಲ್ಲಿ ಬಂದಂಥವ್ರು ಬಂಗೇರವರು ಅವರು ಎಂಟು ಹತ್ತು ಹದಿಮೂರು ಹದಿನಾಲ್ಕು ಮತ್ತು ಏಳು ವಿಧಾನಸಭೆ ಪ್ರ ಪ್ರವೇಶ ಮಾಡಿ ಸಮಾಜಮುಖಿಯಾಗಿ ಕೆಲಸ ಮಾಡಿದ್ದಾರೆ ಅದೇ ರೀತಿ ಡಾಕ್ಟರ್ ಬಸವನಗೌಡ ಪಾಟೀಲ್ ಬಸವನಗೌಡ ಗುರುಗನಗೌಡ ಅವರು ಅವರು ಕೂಡ ಸಾವಿರದ ಒಂಬೈನೂರ ಎಂಬತ್ತ್ಮೂರರಲ್ಲಿ ಏಳನೇ ವಿಧಾನಸಭಾ ಸದಸ್ಯರಾಗಿ ಆಯ್ಕೆಗೊಂಡು ಕೆಲಸ ಮಾಡಿದ್ದಾರೆ ಅವ್ರಿಗೂ ನಾನು ನನ್ನ ಸಂತಾಪವನ್ನು ಸೂಚನೆಯನ್ನು ಮಾಡ್ತಾಯಿದ್ದೀನಿ ಅದೇ ರೀತಿ ನಾಗಿರೆಡ್ಡಿ ಪಾಟೀಲ್ ಅವರು ಏಳನೇ ವಿಧಾನಸಭಾ ಸದಸ್ಯರಾಗಿ ಆಯ್ಕೆಗೊಂಡು ಕೃಷಿಕರಾಗಿ ಆಯುರ್ವೇದದಲ್ಲಿ ಡಿಪ್ಲೊಮ ಪಡೆದು ಆ ಕಾಲದಲ್ಲಿ ಆಯುರ್ವೇದನ ನೋಡ್ತಾ ಇರಲ್ಲ ಆ ಕಾಲದಲ್ಲೇ ಆಯುರ್ವೇದ ಬಗ್ಗೆ ಡಿಪ್ಲೊಮಾನ ಮಾಡಿದಂಥ ವ್ಯಕ್ತಿ ಏಳನೇ ವಿಧಾನಸಭೆಗೆ ಆಯ್ಕೆ ಆಗಿದ್ದಾರೆ ಅವ್ರಿಗೂ ನಾನು ಸಂತಾಪ ಕೋರ್ತಾ ಇದ್ದೀನಿ ಅದೇ ರೀತಿ ರಮೇಶ್ ಕುಮಾರ್ ಪಾಂಡೆಯವರು ಅವರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಹನ್ನೊಂದನೇ ವಿಧಾನಸಭೆಗೆ ಆಯ್ಕೆಯಾಗಿದ್ದಾರೆ ಅವರು ಕೂಡ ಶಿಕ್ಷಣ ರಂಗದಲ್ಲಿ ಕೆಲಸ ಮಾಡಿದ್ದಾರೆ ಅವರು ನಿಧನ ಹೊಂದಿರುತ್ತಾರೆ ಅವ್ರಿಗೂ ನನ್ನ ಸಂತಾಪ ಅದೇ ರೀತಿ ಶಿವಶಂಕರಪ್ಪನವರು ಹನ್ನೆರಡನೇ ವಿಧಾನಸಭೆಯಲ್ಲಿ ಆಯ್ಕೆಗೊಂಡು ಟಿ ಎಚ್ ಎಸ್ ಎಂದೇ ಖ್ಯಾತಿ ಪಡೆದಂಥ ದಿವಂಗತರು ಎರಡು ಬಾರಿ ಪುರಸಭೆ ಸದಸ್ಯರಾಗಿದ್ದಾರೆ ನಂತರ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸ್ತಾರೆ ಅವ್ರಿಗೂ ಕೂಡ ನನ್ನ ಸಂತಾಪ ವಾಸುವರು ಕೂಡ ನಾನು ನೋಡಿದ್ದೀನಿ ಅವರು ಮೈಸೂರಿನಲ್ಲಿ ಮೇಯರ್ ಆಗಿ ಎಮ್ ಎಲ್ ಎ ಆಗಿ ಇಲ್ಲೂ ಕೂಡ ನಮ್ಮ ಜೊತೆ ಕೆಲಸ ಮಾಡಿದ್ದಾರೆ ಎಮ್ ಎಲ್ ಎ ಆಗಿ ಅವ್ರಿಗೂ ಕೂಡ ನಾನು ಸಂತಾಪ ಸೂಚನೆ ಮಾಡ್ತಾ ಇದ್ದೀನಿ ಇನ್ನು ಚಿತ್ರರಂಗಕ್ಕೆ ಸಂಬಂಧಪಟ್ಟಂತೆ ದ್ವಾರಕೇಶ್ ಅವರು ಕನ್ನಡ ಚಿತ್ರರಂಗದಲ್ಲಿ ಭಾಳ ದೊಡ್ಡ ಇತಿಹಾಸ ಇರ್ತಕ್ಕಂಥ ಒಬ್ಬ ವ್ಯಕ್ತಿ ದ್ವಾರಕೇಶ್ ಅವರು ಭಾಳ ವರ್ಷಗಳ ಕಾಲ ನಮಗೂ ಆ ಕಾಲದಲ್ಲಿ ಸಣ್ಣ ಹುಡುಗರಿದ್ದಾಗ ಸಿನಿಮಾ ಹುಚ್ಚು ಫಸ್ಟ್ ಮೊದಲನೇ ದಿನವೇ ಸಿನಿಮಾಗೆ ಹೋಗ್ಬೇಕು ಅನ್ನೋ ಹುಚ್ಚಿತ್ತು ಅವಾಗ ಇವರು ದ್ವಾರಕೇಶ್ ಅವರು ರಾಜ್ಕುಮಾರ್ ಒಂದು ಹಿಂದೆ ಹಿಡಿದು ರಾಜ್ಕುಮಾರ್ ಆಗ ರಾಜ್ಕುಮಾರ್ ಅವ್ರ ಜೊತೆನೂ ಹಾಸ್ಯ ಪಾತ್ರಗಳಲ್ಲಿ ಭಾಗಿಯಾಗಿದೆ ಹಾಂ ಆಮೇಲೆ ವಿಷ್ಣುವರ್ಧನ್ ಜೊತೆ ಭಾಳ ಪ್ರಖ್ಯಾತಿಗೆ ಬಂದಿದ್ದು ವಿಷ್ಣುವರ್ಧನ್ ಜೊತೆ ಕಳ್ಳ ಕುಳ್ಳ ಸಿಂಗಾಪುರದಲ್ಲಿ ರಾಜ ಅಂದರೆ ಅವತ್ತಿನ ಪತ್ರಿಕೆಗಳಲ್ಲೆಲ್ಲ ಇದ್ರು ಕನ್ನಡ ಚಿತ್ರರಂಗದವರು ಮಡ್ರಾಸ್ ಬಿಟ್ಟರೆ ಇನ್ನು ಎಲ್ಲೂ ಆಚೆ ಹೋಗ್ತಾ ಇರಲಿಲ್ಲ ಇಲ್ಲೇ ಚ ರಿ ಚಲನಚಿತ್ರವನ್ನು ಚಿತ್ರೀಕರಣ ಮಾಡಬೇಕಾಯ್ತು ಅಂಥ ಕಾಲದಲ್ಲಿ ಇವರು ಸಿಂಗಾಪುರದಲ್ಲಿ ಚಿತ್ರೀಕರಣ ಮಾಡಿ ಆ ಸಿಂಹ ಕೂಡ ಸಕ್ಸಸ್ ಆಯಿತು ಅದರಿಂದ ಅವರಿಗೆ ದೊಡ್ಡ ಹೆಸರು ಬಂತು ಮತ್ತು ನಿರ್ದೇಶಕರಾಗಿನೂ ಕೆಲಸ ಮಾಡಿದ್ದಾರೆ ನಿರ್ಮಾಪಕರಾಗಿ ಕೆಲಸ ಮಾಡಿದ್ದಾರೆ ಕಲಾವಿದರಾಗಿ ಕೆಲಸ ಮಾಡಿದ್ದಾರೆ ಭಾಳ ದೊಡ್ಡ ಒಂದು ಇತಿಹಾಸ ಇರ್ತಕ್ಕಂಥ ದ್ವಾರಕೇಶ್ ಅವರು ನಾನು ಹಲವಾರು ಬಾರಿ ಅವ್ರನ್ನ ಭೇಟಿ ಮಾಡಿದ್ದೀನಿ ಮಾತಾಡಿದ್ದೀನಿ ಚರ್ಚೆ ಮಾಡಿದ್ದೀನಿ ಅವರು ಕೂಡ ಇವತ್ತು ನಿಧನ ಹೊಂದಿರೋದು ಇಡೀ ಕನ್ನಡ ಚಿತ್ರರಂಗಕ್ಕೆ ನಾವು ರಾಜ್ಕುಮಾರ್ ಅವ್ರನ್ನ ಹೇಗೆ ನೋಡ್ತಾ ಇದ್ರಿ ವಿಷ್ಣುವರ್ಧವನ್ನ ಹೇಗೆ ನೋಡ್ತಾ ಹಾಗೆ ದ್ವಾರಕೇಶ್ಗೂ ಅವ್ರದೇ ಆದಂಥ ಚಿತ್ರರಂಗದಲ್ಲಿ ಒಂದು ಒಂದು ಮೈಲಿಗಲ್ಲನ್ನು ಸೃಷ್ಟಿ ಮಾಡಿದರು ಅವರು ಅವರ ಸಿನಿಮಾ ತೆಗಿತಾರೆ ಅಂದರೆ ಅದು ಒಂದು ದೊಡ್ಡ ಸುದ್ದಿ ಆಗ್ತಾಯಿತ್ತು ಆ ರೀತಿಯಾದಂಥ ಒಂದು ಚಿತ್ರಗಳನ್ನು ನಿರ್ದೇಶನ ನಿರ್ಮಾಪ ಮಾಡಿದ್ದಾರೆ ಇವತ್ತು ನಮ್ಮ ಮಧ್ಯೆ ಇಲ್ಲ ಇಡೀ ಚಿತ್ರರಂಗಕ್ಕೆ ಅವರಿಂದ ಒಂದು ನೋವಾಗಿದೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ ಕಮಲಾ ಅಪ್ಪನವರು ಸಾಹಿತ್ಯ ರಂಗದಲ್ಲಿ ನಮ್ಮೆಲ್ಲರಿಗೂ ಪರಿಚಯ ಇರ್ತಕ್ಕಂಥವ್ರು ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥವ್ರು ಕೆಲವೇ ಕೆಲವರಿಗೆ ಸಿಗೋದು ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆ ವಹಿಸುವಂಥ ಪುಣ್ಯ ಕೆಲವೇ ಕೆಲವರಿಗೆ ಸಿಗುವಂಥದ್ದು ಅಂಥದ್ರಲ್ಲಿ ಎಪ್ಪತ್ತೊಂದನೇ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಅವರು ಅಧ್ಯಕ್ಷತೆ ವಹಿಸಿದರು ಅವರಿಗೆ ರಾಜ್ಯೋತ್ಸವ ಪ್ರಶಸ್ತಿ ಬಂದಿದೆ ಅದಕ್ಕಿಂತ ಪ್ರಮುಖವಾಗಿ ನಾಡೋಜ ಪ್ರಶಸ್ತಿ ಬಂದಿದೆ ಆ ನಾಡೋಜ ಪ್ರಶಸ್ತಿಗೆ ಭಾಳ ಕನ್ನಡ ಸಾಹಿತ್ಯ ರಂಗದಲ್ಲಿ ಭಾಳ ಗೌರವ ಇರತಕ್ಕಂಥ ಪ್ರಶಸ್ತಿನೂ ಕೂಡ ಅವರಿಗೆ ಬಂದಿದೆ ಅವರು ಇವತ್ತು ನಮ್ಮದ್ದೇ ಇಲ್ಲ ಅವರು ನಿರೂಪ ನಿರೂಪಕಿಯಾಗಿ ಅವರು ನಮ್ಮ ಕಾನ್ಸ್ಟಿಟ್ಯೂನ್ಸಿಯವರು ನನ್ನ ಆಫೀಸಿಂದ ಒಂದು ಹಿಂದೆನೇ ಇರೋ ಇರೋ ಅಂಥದ್ದು ಭಾಳ ಸಾರಿ ಭೇಟಿ ಮಾಡಿದ್ದೀನಿ ಅರ್ಪಣ ಅಂತೇಳಿದ್ರೆ ಸ್ವಚ್ಛವಾಗಿ ಕನ್ನಡ ಅಪರ್ಣ ಅಪರ್ಣ ಅಂತೇಳಿದ್ರೆ ಸ್ವಚ್ಛವಾಗಿ ಕನ್ನಡ ಮಾತಾಡೋ ಅಂಥದ್ದು ಏನಾದರೂ ನಿರೂಪಣೆ ಕೊಟ್ಟರೆ ಮುಗಿದೋಯ್ತು ನಾವೇನು ಗೈ ಅವ್ರಿಗೇನು ಗೈಡ್ ಮಾಡುವಂಥ ಅವಶ್ಯಕತೆ ಇಲ್ಲ ಆ ರೀತಿಯಾದಂಥ ಒಂದು ಒಂದು ವ್ಯಕ್ತಿತ್ವ ಮೊನ್ನೆ ನಾನು ಕೂಡ ಅವ್ರಿಗೆ ಕ್ಯಾನ್ಸರ್ ಇದೆ ಅಂತ ನಮ್ಗೆ ಗೊತ್ತೇ ಆಗಲಿಲ್ಲ ಭಾಳಷ್ಟು ಬಾರಿ ಭೇಟಿ ಮಾಡಿದ್ದೀನಿ ಆ ಕಡೆ ಹೋದಾಗೆಲ್ಲ ನಾನು ಅವ್ರ ಮನೆ ಮುಂದೆ ಹೋದಾಗ ಭೇಟಿ ಮಾಡಿದ್ದೀನಿ ಮಾತಾಡ್ಸಿದೀನಿ ಅವ್ರ ಕ್ಯಾನ್ಸರ್ ಇದೆ ಅಂತ ಗೊತ್ತಿದ್ರು ಕೂಡ ಆ ಒಬ್ಬ ಮಹಿಳೆಯಾಗಿ ಅನೇಕ ಕಾರ್ಯಕ್ರಮದಲ್ಲಿ ಅವರು ಮಾತಾಡ್ತಾ ಇದ್ರು ಅಂದ್ರೆ ಯಾರು ನಂಬಕ್ಕೆ ಸಾಧ್ಯನೇ ಇಲ್ಲ ನಂಬಕ್ಕೆ ಸಾಧ್ಯನೇ ಇಲ್ಲ ಆ ರೀತಿಯಾದಂಥ ಒಂದು ನೋವುಗಳನ್ನು ನುಂಗ್ಕೊಂಡು ಕ್ಯಾನ್ಸರ್ ಅಂತ ಮಹಾಮಾರಿ ಇದ್ದರೂ ಕೂಡ ನೋವುಗಳನ್ನು ನುಂಗ್ಕೊಂಡು ಕೊನೆಯವರೆಗೂ ಅವರು ಆಂಕರಿಂಗ್ ಮಾಡ್ತಾ ಇದ್ರು ವಿಶೇಷವಾಗಿ ಕನ್ನಡದಕ್ಕೆ ಹೆಚ್ಚು ಆದ್ಯತೆಯನ್ನು ಕೊಟ್ಟಂಥವರು ನಿರೂಪಿಕೆಯಾಗಿ ಚಲನಚಿತ್ರ ತಾರೆಯಾಗಿ ಏಳು ಸಾವಿರಕ್ಕೂ ಅಧಿಕ ಕಾರ್ಯಕ್ರಮವನ್ನು ಕೊಟ್ಟಿದ್ದಾರೆ ಅವ್ರಿಗೂ ನಾನು ಸಂತಾಪವನ್ನು ಸೂಚನೆ ಮಾಡ್ತಾ ಇದ್ದೀನಿ ಇವತ್ತಿಗೂ ಮೆಟ್ರೋದಲ್ಲಿ ಅವರ ಧ್ವನಿ ಇದೆ ಮೊನ್ನೆ ಮೆಟ್ರೋದವರು ಅದ್ರ ಬಗ್ಗೆ ಒಂದು ಕಾರ್ಯಕ್ರಮವನ್ನು ಮಾಡಿದ್ದಾರೆ ಇವತ್ತು ಅಪರ್ಣ ಅವರು ನಮ್ಮ ಜೊತೆ ಇಲ್ಲದೇ ಇರ್ಬೋದು ಅವರ ಧ್ವನಿ ಮಾತ್ರ ಕನ್ನಡದಲ್ಲಿ ಹಾಗೆ ಉಳಿತತೆ ಮೆಟ್ರೋದಲ್ಲಿ ಹಾಗೆ ಉಳಿತತೆ ಆ ರೀತಿಯಾದಂಥ ಒಂದು ಇದು ಮಾಡಿದ್ದಾರೆ ಕೊನೆ ನಾನು ಮೊನ್ನೆ ಟಿ ವಿಯಲ್ಲಿ ನೋಡಿದೆ ಅವರು ಸಾಯಕ್ಕೆ ಮುಂಚೆ ಒಂದು ಹಾಡುಗಳನ್ನು ಅವರ ಸ್ನೇಹಿತರ ಜೊತೆ ಅವರ ಭಾಳ ಆತ್ಮೀಯಾಗಿರ್ತಕ್ಕಂಥ ಸ್ನೇಹಿತರ ಜೊತೆ ಅಂದರೆ ಸಿಂಗರ್ಸ್ ಜೊತೆ ಅವರು ಆಡಿರೋ ಅಂಥದ್ದನ್ನು ಕೂಡ ಮೊನ್ನೆ ನೆನ್ನೆ ನಾನು ಟಿ ವಿಯಲ್ಲಿ ನೋಡಿದಾಗ ನಮಗೂ ಒಂಥರ ಕರಳು ಕಿತ್ತು ಬರೋ ಒಂದು ದೃಶ್ಯವನ್ನು ನಾನು ನೋಡಿದೆ ಅವರಿಗೆ ತಲೆಯೆಲ್ಲ ಏರ್ ಕಟ್ ಮಾಡಿಬಿಡ್ತಿತ್ತು ಆ ಇಬ್ಬರು ಸಿಂಗರ್ಸ್ ಅವ್ರ ಜೊತೆ ಕೂತ್ಕೊಂಡು ಹೇಳ್ತಾರೆ ಆ ಈ ಸಿನಿಮಾದ ಹಾಡುಗಳು ಅಂದರೆ ಜೀವನ ಅನ್ನೋದು ಏನದ ಬಗ್ಗೆನ ಅದನ್ನು ನೋಡಿದಾಗ ನನಗೂ ಒಂಥರ ಕರುಳು ಕಿತ್ತು ಬರುವಂಥ ಪರಿಸ್ಥಿತಿಯನ್ನು ನಾನು ನೋಡಿದ್ದೀನಿ ಅವ್ರಿಗೆ ನನ್ನ ಸಂತಾಪ ಮತ್ತು ಅವ್ರಿಗೆ ಇಡೀ ಅಭಿಮಾನಿಗಳಿಗೆ ಅದನ್ನು ದುಃಖವನ್ನು ಬರೆಸುವಂಥ ಶಕ್ತಿ ನೀಡಲಿ ಕೊನೆಯದಾಗಿ ಕಾಜಿ ಅಜಯಾದ್ ಫಜಲ್ ಕೊಯಮ್ಮ ಅವರು ಸರ್ವಧರ್ಮ ಸೌಹಾರ್ದತೆಯ ಪ್ರಬಲ ಪ್ರತಿಪಾದಕರಾಗಿ ಜಾತಿ ಮತ ಭೇಧವಿಲ್ಲದೆ ಸರ್ವರನ್ನು ಸಮಾನತೆಯಿಂದ ಕಾಣುತ್ತಿದ್ದ ಕೋಮು ಸೌ ಸಾಮರಸ್ಯಕ್ಕಾಗಿ ಸದಾಕಾಲ ದುಡಿದಿದ್ದು ಉಗ್ರವಾದ ಮತ್ತು ಸಮಾಜದ ಕಂಟಕ ಶಕ್ತಿಗಳ ವಿರುದ್ಧ ಹೋರಾಡುತ್ತಿದ್ದ ಅವರ ಸರಳ ಜೀವನ ಮತ್ತು ಸಮಾಜ ಸೇವೆ ಜನರಾಗ್ಯರಾಗಿದ್ದರು ಅನ್ನೋದು ಕೂಡ ನಾವು ಇವತ್ತು ನೆನಪನ್ನು ನಾವು ಮಾಡ್ಕೊಬೇಕಾಗಿದ್ದೇವೆ ಅವ್ರಿಗೂ ಕೂಡ ಅವರು ಶಿಕ್ಷಣ ಕ್ಷೇತ್ರದಲ್ಲಿ ಮಾಡಿರ್ತಕ್ಕ ಸಾಧನೆ ಇವೆಲ್ಲವನ್ನೂ ಕೂಡ ಪರಿಗಣನೆ ಮಾಡಿ ಒಬ್ಬ ಸಮಾಜ ಸುಧಾಕರಾಗಿ ಯಾವುದೇ ಸಮುದಾಯ ಇದ್ರೂ ಕೂಡ ಯಾವುದೇ ಧರ್ಮ ಇದ್ರು ಕೂಡ ಸಮಾಜಕ್ಕೆ ಒಳಿತು ಮಾಡುವಂಥವ್ರನ್ನ ಎಲ್ಲರೂ ಕೂಡ ನಾವು ನೆನಪು ಮಾಡ್ಕೊಬೇಕು ಇವತ್ತು ಯಾರ್ಯಾರು ತಾವು ತಂದಿದ್ದೀರಾ ಇವತ್ತು ಸಂತಾಪ ಸೂಚನೆಗೆ ಅವರೆಲ್ಲರ ಗೆ ನಮ್ಮ ಸಂತ ಈ ಸದನದ ತಾವು ತಂದಿರುವಂಥ ಸಂತಾಪ ಸೂಚನೆಗೆ ನಂದು ಕೂಡ ಸಹಮತವನ್ನು ವ್ಯಕ್ತ ಮಾಡ್ತಾ ಇದ್ದೀನಿ ಧನ್ಯವಾದ ಒಂದು ಬಹುಶಃ ಇವತ್ತು ನಮ್ಮ ಸಂತಾಪ ಸೂಚನೆ ಪಾವತ ಉಳಿಸಿಕೊಂಡು ನಿಮ್ಮೆಲ್ಲರ ಪರ್ಮಿಷನ್ ಪಡ್ಕೊಂಡು ನಮಗೆ ಮಾಜಿ ಮುಖ್ಯಮಂತ್ರಿಗಳು ಮತ್ತು ಮಾಜಿ ಕೇಂದ್ರ ಸಚಿವರು ಬಂದಿದ್ದಾರೆ ಒಂದು ನಮ್ಮ ಒಂದು ಪರಂಪರೆ ಸಮ ಅವರೊಂದು ಸ್ವಾಗತಿಸ್ತೇನೆ ನಾನು ಬಹುಶಃ ಇವತ್ತು